Hello everyone, ನಮಸ್ಕಾರ ಎಲ್ಲಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಇವಾಗ ಟೈಮ್ ಆಗಿದೆ ಹನ್ನೆರಡು ಗಂಟೆ ಎಕ್ಸಾಕ್ಟಾಗಿ. ಸೊ ಇವತ್ತು ಬಂದು ಜುಲೈ ಸೆವೆಂಟೀನ್ತ್, ಮೊದಲನೇದಾಗಿ ಚಾಮುಂಡೇಶ್ವರಿ ಅಮ್ಮನವ್ರ ವರ್ಧಂತಿ ಇರೋದು ಇವತ್ತು. ಅದಾದಮೇಲೆ ನನ್ನ Birthday, ನಾನು ಹುಟ್ಟಿದ ದಿನ ಇವತ್ತು. ಸೊ ಇವತ್ತಿಗೆ ನನಗೆ ಎಷ್ಟು ವರ್ಷ ಆಯಿತು? ಟ್ವೆಂಟಿ ಫೈಯಾ?
ಮೂವತ್ತಾರು.
ನಮ್ಮ ಯಜಮಾನ್ರು ಡೋ ಮಾಡ್ತಾರೆ ಗೈಸ್, ಅಷ್ಟೊಂದು ಆಗಿಲ್ಲ ಇನ್ನು. ಇವತ್ತು
ಮೂವತ್ತು ವರ್ಷ ಆಯ್ತು.
ಏ ಹಂಗೆಲ್ಲ ಹೇಳ್ಬೇಡ, ಸುಮ್ಮನೆ ಇರು.
ಇನ್ನೆಷ್ಟು?
ಇನ್ನು ಏಯ್ಟೀನ್ ನೈನ್ಟೀನ್ ಇರ್ಬೋದು ಅಷ್ಟೇ.
ಮತ್ತೆ ನೀನು ಅನೌನ್ಸ್ ಮಾಡಬಾರ್ದು ವಯಸ್ಸು.
ನಾನು ನಿನ್ ಕೇಳಿದೆ ಅಷ್ಟೇ, ನಾನು ಅನೌನ್ಸ್ ಮಾಡಿಲ್ಲ, ನೀನು ಅನೌನ್ಸ್. ಯಾರೊಬ್ರು ಏಜ್ ಎಷ್ಟು ಏಜ್ ಎಷ್ಟು ಅಂತ ಕೇಳಿ, ಏನು ಏಜಲ್ಲಿ ಏನು ಆಗಿರೋದು ಹೇಳ್ಕೊಳಕ್ಕೆ ಏನಿಲ್ಲ ಅಲ್ವ ವರ್ಷ. ಎಷ್ಟು ನಂದು ಡೇಟ್ ಆಫ್ ಬರ್ತ್ ಬಂದು nineteen ninety five guys. Nineteen ninety five, two thousand five, two thousand fifteen, two thousand twenty five, correct thirty years ಆಗಿದೆ. ಮೂವತ್ತು ವರ್ಷದ ಕತ್ತೆ ಆಗಿದೆ ಹೆಂಗೆ ನನಗೆ ಅಷ್ಟೇ. ಇವತ್ತು ನಮ್ಮ ಯಜಮಾನ್ರು ಸ್ಪೆಷಲ್ ಟ್ರೀಟ್ ಕೊಡ್ಸೋಕೆ ಕರ್ಕೊಂಡು ಹೋಗ್ತಾರೆ ಎಲ್ಲಿಗೆ ಅಂತ ಹೋದ್ಮೇಲೆ ಹೇಳ್ತೀನಿ. ಆಮೇಲೆ ಹನ್ನೆರಡು ಗಂಟೆಯಿಂದ ತುಂಬ ಜನ ವಿಶ್ ಮಾಡಿದ್ದೀರಾ. ನಮ್ಮ ಮನೆಯವ್ರಿಗೆ ಅದೇ ಹೇಳ್ತಾ ಇದ್ದೆ, ಟೈಪ್ ಮಾಡಿ ಮಾಡಿ ಕೈಯೇ ನೋವು ಬಂದ್ಬಿಡ್ತು ನನಗೆ ಅಂತ. ತುಂಬ ವಿಶಸ್ಸು.
ಫಸ್ಟ್ ಯಾರು ವಿಶ್ ಮಾಡ?
ಫಸ್ಟು ನೀನೇ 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 ಅಲಾರಾಮ್ ಇಟ್ಕೊಂಡು ವಿಶ್ ಮಾಡಿರೋದು ನಮ್ಮ ಯಜಮಾನ್ರು.
ಹೋದ ವರ್ಷ ಮಾಡಿರ್ಲಿಲ್ಲ.
ಹೋದ ವರ್ಷನೂ ಮಾಡಿರಲಿಲ್ಲ, ಆಚೆ ವರ್ಷ ಮತ್ತೆ ಹೋಗ್ಬಿಟ್ಟಿದ್ರು ಪೂರ್ತಿ. ಈ ವರ್ಷ ಮಾತ್ರ ಅಲಾರಾಮ್ ಇಕ್ಕೊಂಡು ನನ್ನ
ಯಾಕೆ ದಿನ ಪೂರ್ತಿ ಜಗಳ ಕಾಯ್ಬೇಕು?
ನನ್ನನ್ನು ಎದ್ದೇಳಿಸ್ಬಿಟ್ಟು ವಿಶ್ ಮಾಡಿದ್ರು. ಅದಾದಮೇಲೆ ನಮ್ಮ ಸಿಂಧು, ಪವಿ, ನಮ್ಮಮ್ಮ, ಆಮೇಲೆ ನಮ್ಮಣ್ಣ ಎಲ್ಲ ವಿಶ್ ಮಾಡಿದರು. Thank you so much. ಮತ್ತು ತುಂಬ ಜನ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ, ಮೆಸೆಂಜರಲ್ಲೆಲ್ಲ ವಿಶ್ ಮಾಡ್ತಾಯಿದ್ದೀರ. ನಾನು ಇನ್ಸ್ಟಾಗ್ರಾಮಲ್ಲಿ, ಮೆಸೆಂಜರಲ್ಲೆಲ್ಲ ರಿಪ್ಲೈ ಮಾಡಿಲ್ಲ. ವಾಟ್ಸಪ್ಗೆ ಯಾರೆಲ್ಲ ಹಾಕಿದರೆ ಅವ್ರಿಗೆ ಮಾತ್ರ ರಿಪ್ಲೈ ಮಾಡಿದ್ದೀನಿ. ಮತ್ತು ಸ್ಟೇಟಸ್ಗೂ ಅಷ್ಟೇ, ಒಂದು ಹತ್ತು ಹತ್ತುವರೆವರೆಗೂ ಸ್ಟೇಟಸ್ ಹಾಕ್ತವ್ರದ್ದೆಲ್ಲ ಸ್ಕ್ರೀನ್ಶಾಟ್ ತೆಗೆದು ನನ್ನ ಸ್ಟೇಟಸ್ಗೆ ಹಾಕ್ತೆ. ಅದಾದಮೇಲೆ ನನಗೂ ಸುಸ್ತಾಗೋಯ್ತು, ಸುಮ್ಮನಾಗೋದೆ. Thank you ಅಂತ ಅಷ್ಟೇ ರಿಪ್ಲೈ ಮಾಡಿದೆ. ರಿಪ್ಲೈ ಮಾಡಿಲ್ಲ ಅಂದರೆ ಬೇಜಾರು ಮಾಡ್ಕೋತಾರೆ, ಯಾಕಂದರೆ ನಮಗೋಸ್ಕರ ಅವರು ಹಾಕಿರ್ತಾರಲ್ಲ, ಅದಕ್ಕೊಂದು ಕೃತಜ್ಞತೆ ಸಲ್ಲಿಸ್ಬೇಕಲ್ಲ, ಅದಕ್ಕೋಸ್ಕರ ಅಷ್ಟೇ ಗೈಸ್. ಇವಾಗ ಹೋಗ್ತಾಯಿದ್ದೀವಿ. ಇವತ್ತು ಇದು ನಾನು ನಾನೇನು ಸುಬ್ಬುದು ಮುಡಿ ಫಂಕ್ಷನ್ ಇದ್ದಿದ್ರಿಂದ ನಾನೇನು ಹೊಸ್ದಾಗಿ ನನಗೆ ತಗೋತಾನೆ ಇರ್ತೀನಿ, ಹಾಕೋತಾನೆ ಇರ್ತೀನಿ. ಅದು ಯಾಕೋ ಬರ್ತಡೇಗೆ ನಾನೇನು ಹೊಸ್ದಾಗಿ ತಗೊಳಕ್ಕಾಗಿರಲಿಲ್ಲ. ಇದು ನಮ್ಮ ಶಾಪ್ದು ಡ್ರೆಸ್ ತಾನೇ ಹೊಸದು ಅಂತ ಹಾಕ್ಕೊಂಡಿದ್ದೀನಿ. ಬ್ಲ್ಯಾಕ್ ಹಾಕ್ಕೊಬಾರ್ದು ಅಂತಾರೆ, ಬಟ್ ಬ್ಲ್ಯಾಕೇ ಚೆನ್ನಾಗಿ ಕಾಣಿಸುತ್ತೆ ನನಗೆ, ಅದಕ್ಕೆ ಬ್ಲ್ಯಾಕು. ಇದು ಒಂದು ಮೂರು ನಾಲ್ಕು ವರ್ಷದ ಹಿಂದೆ ಬರ್ತಡೇಗೆ ತೊಗೊಂಡಿದ್ದು, ಗೊತ್ತಲ್ಲ ನೀವು ನೋಡಿರ್ತೀರ. ಇದು ಪೆಂಡೆಂಟು ಈ ಪೆಂಡೆಂಟ್ ಅಷ್ಟು ಇದು ಹಾಕ್ಕೊಂಡಿದ್ದೀನಿ. ಇವಾಗ ನಮ್ಮ ಮನೆಯವರು ಬೆಂಗಳೂರು ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕು ಬೆಟ್ಟಕ್ಕೆ ಅಂದ್ಕೊಂಡ್ವಿ. ಬಟ್ ಇವತ್ತು ವರ್ಧಂತಿ ಇರೋದ್ರಿಂದ ಕಾಲಿಡೋಕ್ಕೆ ಜಾಗ ಇರಲ್ಲ. ನೆಕ್ಸ್ಟು ನಾಳೆ ನಾಡಿದ್ರಲ್ಲಿ ಒಬ್ಬರು ಟಿಕೆಟ್ಸ್ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ, ಅವಾಗ ಹೋಗ್ಬಿಟ್ಟು ಬರ್ತೀವಿ. ಇವಾಗ ಸದ್ಯಕ್ಕೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಏನೇನು ಕೊಡಿಸ್ತಾರೆ ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಬನ್ನಿ ಹೋಗೋಣ. ಯಾಕೆ ನಮ್ಮ ಯಜಮಾನ್ರು ಸೀರಿಯಸ್ ಆಗೋದ್ರು ಗಿಫ್ಟ್ ಕೊಡಿಸ್ಬೇಕು ಅಂತ?
ಸೀರಿಯಸ್ ಏನಿಲ್ಲ, ನಾನು ಇಲ್ಲಿ ರೋಡ್ ನೋಡ್ತಾ ಇದ್ದೀನಿ.
ಹ್ಞೂ ಮೊನ್ನೆ ದೃಷ್ಟಿ ಆಗೋಗ್ಬಿಟ್ಟೈತೆ ನಮ್ಮ ಗಾಡಿಗೆ, ಪಾಪ.
ಹ್ಮ್
ಲೈಟಾಗಿ ಫ್ರ್ಯಾಕ್ಚರ್ ಆಗೋಗ್ಬಿಟ್ಟಿದೆ ನಮ್ಮ ಗಾಡಿಗೆ.
ನಾಯಿ ಬಂತು.
ನಾಯಿ ನಾಯಿ ಬಂದು. ಸೊ ನಾವು ಬೆಂಗ್ಳೂರಿಗೆ ಹೋಗೋಣ, ಸ್ವಲ್ಪ ಸುತ್ತಾಡ್ಕೊಂಬರೋಣ ಅಂದ್ಕೊಂಡ್ವಿ. ಬಟ್ ಯಾಕೋ ನನಗಾಗಲಿ ನಮ್ಮ ಮನೆಯವ್ರಿಗಾಗಲಿ ಮನಸ್ಸೇ ಒಪ್ಪಲಿಲ್ಲ. ನಮ್ಮ ಡ್ಯಾಡಿನ ನೋಡಿ ಆಲ್ಮೋಸ್ಟ್ ಒಂದೂವರೆ ತಿಂಗಳು ಮೇಲೆ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೆ ನಮ್ಮ ಡ್ಯಾಡಿನ ಸ್ಟೇಟಸಲ್ಲಿ ನಾನು ಹಾಕ್ಕೊಂಡಾಗ ತುಂಬ ಜನ ಏನಾಯಿತು ಏನಾಯಿತು ಅಂತ ಕೇಳ್ತಾಯಿದ್ರಿ. ಬಟ್ ನಮ್ಮ ಡ್ಯಾಡಿಗೆ ಏನೂ ಆಗಿಲ್ಲ, ಚೆನ್ನಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ. ಬಟ್ ಅವ್ರಿಗೆ ಒಂದು ಹಳ ಹಳೇ ವ್ಲಾಗ್ಸಲ್ಲಿ ಶೇರ್ ಮಾಡಿದ್ದವ್ರಿಗೆ ಕೈ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತ ಹೇಳಿ, ಸೊ ಅದಕ್ಕೋಸ್ಕರ ಒಂದು ಆಯುರ್ವೇದಿಕ್ ಸೆಂಟರ್ಗೆ ತ್ರೀ ಮಂತ್ಸ್ ಕೋರ್ಸ್ ಒಂದು ಮೆಡಿಸಿನ್ ಕೊಡ್ಸುತ್ತೆ, ಅಂದರೆ ಪ್ರಕೃತಿ ಚಿಕಿತ್ಸಾ ಕೇಂದ್ರಕ್ಕೆ ಸೇರಿಸಿದ್ದೀವಿ, ನಿಯರ್ ಮೈಸೂರು. ಸೊ ಅಲ್ಲಿಗೆ ಹೋಗಿ ನಮ್ಮ ಮನೆ ನಮ್ಮ ಪಪ್ಪನ್ನ ನೋಡ್ಕೊಂಬಂದ್ವಿ. ನಮ್ಮ ಮನೆಯವ್ರಿಗೊಂಥರ ಬರ್ತಡೇ ಅದೇ ಒಂದು ಬಿಗ್ಗೆಸ್ಟ್ ಗಿಫ್ಟ್ ಅಂತ ಹೇಳ್ಬೋದು. ನಮ್ಮ ಮನೆ ಯಜಮಾನ್ರು ಏನಂದರೆ ನನ್ನ ಮನಸ್ಸಲ್ಲಿ ಏನಿರುತ್ತೋ ಅದನ್ನು ಅವರು ಎಕ್ಸ್ಪ್ರೆಸ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಅದು ಒಂಥರ ನನಗೆ ಬ್ಲೆಸ್ಸಿಂಗ್ ಅಂತ ಹೇಳ್ಬೋದು. ನಾನೇನು ಬಾಯಿ ಬಿಟ್ಟು ಹೇಳೋದು ಬೇಕಿಲ್ಲ, ಅವರೇ ಎಲ್ಲನೂ ಅರ್ಥ ಮಾಡ್ಕೋತಾರೆ. ಸೊ ಅಲ್ಲಿಂದ ನಾವು ಈವ್ನಿಂಗ್ ಟೈಮ್ ಶಾಪಿಗೆ ಬಂದ್ವಿ. ಶಾಪಿಗೆ ಬಂದಮೇಲೆ ನಮ್ಮ ವರ್ಕರ್ಸ್ ಎಲ್ಲ ಸೇರಿ ಒಂದು ಸೆಲೆಬ್ರೇಷನ್ ಅರೇಂಜ್ ಮಾಡಿದರು. ಸೊ ಅದರಲ್ಲೂ ನಮ್ಮ ಸಿಂಧು, ನಮ್ಮ ಶಾಪ್ ಹುಡುಗಿ, ಸೊ ಎಲ್ಲ ಅರೇಂಜ್ ಮಾಡಿ ನೀಟಾಗಿ ಕೇಕ್ ಎಲ್ಲ ತರಿಸಿ, ಈವನ್ ಆ್ಯನಿವರ್ಸರಿ ಕೂಡ ಸೆಲೆಬ್ರೇಟ್ ಮಾಡಿದರು. ನಾನು ಆ್ಯನಿವರ್ಸರಿ ವ್ಲಾಗ್ ಹಾಕೋಕ್ಕಾಗಿರಲಿಲ್ಲ. ಇವತ್ತು ವ್ಲಾಗ್ ರೆಕಾರ್ಡ್ ಮಾಡಿದ್ನಲ್ಲ, ಹಾಗೆ ಇದನ್ನು ಪೋಸ್ಟ್ ಮಾಡಿದೆ ನೋಡಿ. ಹಿಂದೆ ಎಲ್ಲ ಡೆಕೋರೇಷನ್ ಮಾಡಿ, ಇವಳೇ ಸಿಂಧು ಅಂತ ನಮ್ಮ ಶಾಪ್ನ ಸ್ಟಾಫ್. ಸ್ಟಾಫ್ ಅನ್ನೋದಕ್ಕಿಂತ ಮೋರ್ ದೆನ್ ಸಿಸ್ಟರ್ ಅಂತಲೇ ಹೇಳ್ಬೋದು. ಸೊ ಅವಳೆಲ್ಲನೂ ಅರೇಂಜ್ ಮಾಡಿದ್ಲು, ಕೇಕೆಲ್ಲ ತರಿಸಿ ಎಲ್ಲ ಕಟ್ ಮಾಡಿಸಿ. ಮತ್ತು ಇಲ್ಲಿ ಇದ್ದಾರಲ್ಲ ಅವರೆಲ್ಲ ನಮ್ಮ ಶಾಪ್ ಲೇಬರ್ಸು. ಆಲ್ಮೋಸ್ಟ್ ಇವಾಗ ನಮ್ಮ ಶಾಪಲ್ಲಿ ಎಂಟು ಜನ ಲೇಬರ್ಸ್ ವರ್ಕ್ ಮಾಡ್ತಾಯಿದ್ದಾರೆ. ನನಗೆ ನನ್ನ ಶಾಪ್ ಚೆನ್ನಾಗಿದೆ ಅಥವಾ ಏನು ರನ್ನಿಂಗ್ ಸಕ್ಸಸ್ಫುಲ್ ಅಂತ ಹೇಳ್ಕೊಳ್ಳೋದಕ್ಕಿಂತ ನಮ್ಮ ಶಾಪಲ್ಲಿ ಒಂದು ಐದಾರು ಕುಟುಂಬ ಆದರೂ ಚೆನ್ನಾಗಿ ನೆಮ್ಮದಿಯಾಗಿ ಜೀವನ ನಡೀತಾ ಇದೆ ಅನ್ನೋದು ಅದೊಂದು ಖುಷಿ ಇದೆ. ಸೊ ಇನ್ನೂ ದೊಡ್ಡದಾಗಿ ಬೆಳೆಸ್ಬೇಕು ಅನ್ನೋ ಆಸೆಯೂ ಇದೆ. ನೋಡೋಣ, ದೇವರ ಆಶೀರ್ವಾದ, ಜನರ ಪ್ರೋತ್ಸಾಹ, ಸಪೋರ್ಟು ಹಿಂಗೆ ಇದ್ದರೆ ಖಂಡಿತ. ಮತ್ತು ಎಲ್ಲರೂ ಅಲ್ಲೇ ಇದ್ರಲ್ಲ, ಅವ್ರಿಗೆಲ್ಲ ನಾನು ಕೇಕೆಲ್ಲ ಕೊಟ್ಬಿಟ್ಟು ನನ್ನ ಬರ್ಡೇನ ಸೆಲೆಬ್ರೇಟ್ ಅವ್ರು ಮಾಡಿದ್ರು, ನಾನು ಮಾಡ್ಕೊಳ್ಳಿಲ್ಲ. ಸೊ ಒಂಥರ ಏನು ನಮ್ಮ ಬರ್ಡೇನ ಇನ್ನೊಬ್ಬರು ಸೆಲೆಬ್ರೇಟ್ ಮಾಡಿದ್ರೆ ಒಂಥರ ಫೀಲೇ ಬೇರೆ ಥರ ಚೇಂಜ್ ಇರುತ್ತೆ. ಸೊ ನಂಗೆ ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕಂತ ಗೊತ್ತಾಗಲಿಲ್ಲ. ಈ ವ್ಲಾಗ್ ಮೂಲಕ ಎಲ್ಲರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಒಂಥರ ಖುಷಿ ಅಂತ ಅನಿಸುತ್ತೆ. ಮತ್ತು ನಮಗೋಸ್ಕರ ಯಾರೋ ಒಂದಿಬ್ಬರು ಮೂರು ಜನ ಸೆಲೆಬ್ರೇಟ್ ಮಾಡ್ತಾರೆ ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಲೈಫಲ್ಲಿ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಅಮ್ಮ ಮನೆಗೆ ಬಾ, ಅಲ್ಲೇ ಹೋಗೋಣ, ಕೇಕ್ ಕಟ್ ಮಾಡಿಸ್ಬಿಟ್ಟು ಕಳಿಸ್ತೀವಿ ಅಂದರು. ಬಟ್ ಇಲ್ಲಿ ಆಲ್ರೆಡಿ ಲೇಟ್ ಆಗೋಗ್ಬಿಟ್ಟಿತ್ತು. ಮತ್ತು ಮನೆಗೆಲ್ಲ ಹೋಗ್ಬೇಕಿತ್ತಲ್ಲ, ಮನೇಲೂ ಮಕ್ಕಳು ಎಲ್ಲ ವೇಟ್ ಮಾಡ್ತಾರೆ. ಸೊ ಅದಕ್ಕೆ ಅಲ್ಲಿಂದ ಹಾಗೆ ಬಂದ್ವಿ. ಮನೇಲಿ ಕೂಡ ಸೆಲೆಬ್ರೇಷನ್ ಆಯಿತು.
ಮೇಲೆ ಉಸಿರಾಡ್ತಾನೆ ನನ್ನ ಮಗ.
ಕೊಡ್ಬಿಟ್ಬಿಡ್ತಾವಲ್ಲ.
ಹಾಂ, ಹ್ಯಾಪಿ ಬರ್ಡೇ ಹೇಳ್ರಪ್ಪ.
Happy birthday to you, happy birthday to you, happy birthday.
happy happy ಹೇಳಪ್ಪ. ಓ,
ಚುಬ್ಬ ಎದ್ರಕಂಡ. Happy birthday to you to you.
ನಿಂತ್ಕೊಂಡ್ಬಿಡ್ರಪ್ಪ ನೀವು.
Happy birthday mummy ಏನು?
May God bless you. May God bless you. May God bless.
Thank ಪಾಪು.
ಆ ತಿನ್ಸ ಮಾವನ್ಗೆ, ಚಿನ್ನಿಗೆ.
ಅವನಲ್ವೇ ಮವ ಮೊದಲು?
ಆಹಾ, ಯಾರಾದ್ರೇನು ಪಾಪ, ಎರಡು ಒಂದೇ ಅಲ್ವ?
ಅಯ್ಯೋ,
ಅಯ್ಯೋ,
ಅವನು ಫಸ್ಟ್ ತಿನ್ಸ್ಬೇಕೀಗ. ನೋಡ್ದೇನಾ ನಿಮ್ ತಾತ ಹೆಂಗೆ ಯಶು?
ಮಗ ಜೈ. ಹಾಂ, ಕುತ್ಕೊಳ್ಳಿ ಸಾಕು. ತಿನ್ನೋದು ತಿನ್ನೋದು.
Happy birthday.
Happy birthday to you ಅಂತ.
ಮಾವು ತಿನ್ನಿಸ್ಬಿಡ್ತದೆ. ಎದ್ದಾಳೆ ಮೆಕ್ಕೆ.
ನೀನು ತಿನ್ಸು.
ತಾತನ ಮೊಬೈಲ್ ಎತ್ಕೊಬಿಟ್ಟೆ.
ನೀನ್ ತಿನ್ಸು ಚಿನ್ನಿ.
ತಾತನ ಮೊಬೈಲ್ ಎತ್ಕೊಬಿಟ್ಟೆ.
ಮಗ ಎದ್ರುಕೋತಾ ಇಲ್ಲ ಕಣಪ್ಪ.
ಏ ತಗೊಳ, ಇಲ್ಲಿ ವಿಡಿಯೋ ಮಾಡ್ಬರ್ರಿ.
ಏ ಬಾರ,
ತಮ್ಮ, ದೇವ್ರು ಒಳ್ಳೇದು ಮಾಡಲಿ.
ಬೇಡ, ಅದಕ್ಕೆ ಇಕ್ಬೇಡ್ದು, ಸಾಕು.
ನೀನ್ ತಿನ್ಸು ಪಾಪು.
ಇಟ್ಕೊಳ,
ನೀನ್ ತಿನ್ಸು.
ಪಾಪ ಅಮ್ಮ
ಕರೆಕ್ಟಾಗಿ ಹಿಡ್ಕೊ ಹಿಂಗೆ.
ವಾ, ಇಕ್ಕೋ, ಮಮ್ಮಿಗೆ ತಿನ್ಸು.
ಬರ ಇಲ್ಲಿ ನೀನು.
ನನಗೇನಕ್ಕಪ್ಪ, ನಾನು ಅವನಿಗೆ ಹಂಗೆ ತಿನ್ನಿಸ್ಬಾ.
ಅಲ್ಲ, ಅವನು ಅವನಿಗೆ. ಏ ಗೋಳ, ಓ ಇಲ್ಲಿ ಮುಟ್ಟಾಳ.
ಬಿಡು ಬಿಡು.
ಅಡ್ಡ ಬಂದು.
ತಿನ್ನ.
ಏಯ್,
ಚೆನ್ನಾಗಿದೆ ಕೇಕು.
ಹ್ಞೂ, ಚೆನ್ನಾಗಿ.
ಹ್ಮ್.
ಓಕೆ ಅಂದ್ರೆ ನನಗೆ ಓಕೆ. Happy birthday.
Cut cut.
ನಮ್ಮ ಅತ್ತೆ did ಶಾವಿಗೆ ಪಾಯಸ ಫಾರ್ my birthday. ಮತ್ತು ನಮ್ಮ ಮನೇಲಿ ರೀಸೆಂಟಾಗಿ ಅದು ನಿನ್ನೆ ವಾಟರ್ ಪ್ಯೂರಿಫೈಯರ್ ಹಾಕ್ಸಿದ್ರು ನಮ್ಮ ಮಾವ. ಇದು ಇವಾಗ ಪಾಯಸ ತಿಂದ್ಬಿಟ್ಟು ಬರ್ಡೇನ ಎಂಡ್ ಮಾಡ್ತಾಯಿದ್ದೀನಿ ಗೈಸ್.
ಸೊ ಈ ಥರ ಆಯಿತು ಗೈಸ್ ನನ್ನ ಬರ್ಡೇ. ಮನೇಲಿ ನಮ್ಮ ಮಾವ ಕೇಕ್ ತಗೊಬಿಟ್ಟು ಬಂದಿದ್ದರು. ಫಸ್ಟ್ ಟೈಮ್ ನನ್ನ ಮದುವೆಯಾಗಿ ಬಂದಿದ್ದು ವರ್ಷ ವರ್ಷದಲ್ಲಿ ಕೇಕ್ ತಂದಿದ್ದರು. ಅದು ಬಿಟ್ಟರೆ ಈ ವರ್ಷನೇ ಕೇಕ್ ತಗೊಬಿಟ್ಟು ಬಂದಿದ್ದಿದ್ದು. ಇನ್ನೆಲ್ಲ ನಮ್ಮ ಮನೆಯವರೇ ಮಾಡ್ತಾಯಿದ್ರು. ಸೊ ಎರಡೆರಡು ಕೇಕ್ ಬೇಡ, ಒಂದೇ ಸಾಕು ಅಂತೇಳಿ ನಮ್ಮ ಮನೆಯವರು ಒಂದು ಗಿಫ್ಟ್ ಕೊಡಿಸಿದ್ರು. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. ನಮ್ಮ.